ನೀವು ಅದೊಂಥರ ನಮ್ಮ ಹಳೆ HOD ಒಬ್ಬರು ಇದ್ರು, ನಾವು ಕಾಲೇಜಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸಂಡೇ ರಜೆ ಕೊಟ್ಬಿಡೋದು, ಮತ್ತೆ ಬೆಳಿಗ್ಗೆ ಫೋನ್ ಮಾಡೋದು, ಬಸವರಾಜ್ ಒಂದ್ ಸ್ವಲ್ಪ ಕೆಲಸ ಐತೆ ಬರ್ತೀಯಾ ಅಂತ. ಹಂಗ್ ಮಾಡಬಾರ್ದು. ಯಾವ ಆರ್ಗನ್ ನೀವು ರೆಸ್ಟ್ ಕೊಡ್ತೀರೋ ಅದಕ್ಕೆ ಇನ್ಪುಟ್ ಕಡಿಮೆ ಕೊಡ್ಬೇಕು. ನೀವು ಕಿಡ್ನಿ ಜೀರೋ ಆಗ್ಬಿಟ್ಟು ನಾಳೆ ಬೆಳಿಗ್ಗೆ ಮಟನ್ ಊಟ ತಿಂದ್ರೆ ಅದೇಗಾಗತ್ತೆ ಅಲ್ವಾ? So another input for kidneys, ಒಳ್ಳೆ ಸ್ಲೀಪ್, ನಿದ್ದೆ ಮಾಡಿ. ರೈಟ್? ಪ್ಯಾಂಕ್ರಿಯಾಸ್ ಹೇಳಿದೆ, ಸ್ಟಮಕ್ ಹೇಳಿದೆ, ಹಾರ್ಟ್ ಹೇಳಿದೆ, ಕಿಡ್ನಿ ಹೇಳಿದೆ. ಒಂದು 5 ನಿಮಿಷ ಬ್ರೇಕ್ ತಗೊಳ್ಳಿ, ಬಂದು ನರ್ವಸ್ ಸಿಸ್ಟಮ್ ಅಂಡ್ ಲಿವರ್ ಬಗ್ಗೆ ಮಾತಾಡೋಣ. Thank you. So we are discussing ಬೇರೆ ಬೇರೆ ಆರ್ಗನ್ನ ರಿಜುನೇಷನ್ ಮಾಡ್ಬೇಕಾದ್ರೆ ಏನೇನು food changes and life style changes ಮಾಡಿಕೊಂಡ್ರೆ ಬೆಸ್ಟ್ ರಿಸಲ್ಟ್ಸ್ ಬರುತ್ತೆ ಅಂತೇಳಿ. ಸೊ ಅದೇ ಥರ ನಾವು ನಾರ್ಮಲಿ when ever ಲಿವರ್ನ ರಿಜುನೇಟ್ ಮಾಡಬೇಕು ಅಂತಂದರೆ ನಾವು ಇಲ್ಲಿ ಝೀರೋ ಬರಿತೀವಿ. ಅದು ಆಲ್ಕೋಹಾಲಿಕ್ ಇರ್ಬೋದು, ಕೊಲೆಸ್ಟ್ರಾಲ್ ರಿಲೇಟೆಡ್ ಇರ್ಬೋದು. ಸೊ ಇಲ್ಲಿ ಝೀರೋ ಬರ್ದ ಮೇಕ್ ಶೂರ್ that ಒಂದು ರಿಫೈನ್ಡ್ ಆಯಿಲ್ ತಗೋಬೇಡಿ. ಎರಡನೇದು ಒಂದು 2 to 3 months ನಿಮ್ಮ ಆಯಿಲ್ನ ಮೋರ್ ದೆನ್ 70% ಕಡಿಮೆ ಬಳಸಿ. ಎಣ್ಣೆಯಲ್ಲಿ ಕರೆದಿರೋದು, ಸ್ವಲ್ಪ ನಾನ್ ವೆಜ್ಜು, ಪನ್ನೀರು, ಮಿಲ್ಕು ಈ ಥರದ್ದನ್ನ ಆದಷ್ಟು ಸ್ಟಾಪ್ ಮಾಡಿದಾಗ ನಿಮಗೆ ಬೆಸ್ಟ್ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. And another most important thing ಅಂತಂದರೆ ಲಿವರಿಗೆ ಎನರ್ಜಿ ಕೊಡ್ತಕ್ಕಂಥ ಆಹಾರ ಬಂದ್ಬಿಟ್ಟು ಗ್ರೀನಿ ಲೀಫಿ ವೆಜಿಟೇಬಲ್ಸ್, ಹಸಿರು ಸೊಪ್ಪು ತರಕಾರಿಗಳು. ಅದರಲ್ಲಿ ಒಂದು ಪಾಲಕ್ಕು, ಬಸಳೆ ಸೊಪ್ಪು ಬಿಟ್ಟು ಉಳಿದಿದ್ದ ಎಲ್ಲ ಸೊಪ್ಪುಗಳು ನಿಮ್ಮ ಲಿವರ್ ಫಂಕ್ಷನ್ನ ಎನ್ಹಾನ್ಸ್ ಮಾಡ್ತವೆ, ರಿಜುನೇಟ್ ಮಾಡ್ತವೆ ಆ್ಯಂಡ್ ಫ್ಯಾಟ್ ಮೆಟಾಬಲಿಸಮ್ಗೆ ಹೆಲ್ಪ್ ಮಾಡ್ತವೆ. ಸಣ್ಣ ಆಗಬೇಕು ಅಂತಂದರೆ there is a best way. Liver ಎಷ್ಟು ಬೆಟರ್ ವರ್ಕ್ ಆಗುತ್ತೋ ನೀವು ಅಷ್ಟು ಸ್ಲಿಮ್ ಆಗಿರ್ತೀರ. ಆ ಲಿವರ್ ವರ್ಕ್ ಮಾಡಬೇಕು ಅಂತಂದರೆ ಅದಕ್ಕೆ ಬೇಕಾಗಿರೋದು ಸೊಪ್ಪು ತರಕಾರಿಗಳು, ಎಸ್ಪೆಷಲಿ ಎಲೆ, ತೆಳುವಾದ ಎಲೆ. ಅದು ಮೆಂತೆ ಇರ್ಬೋದು, ಅರಿವೆ ಸೊಪ್ಪು ಇರ್ಬೋದು, ದಂಟಿರ್ಬೋದು, ಎಲ್ಲ ಹಸಿರು ಸೊಪ್ಪುಗಳು ನೀವು ಸ್ವಲ್ಪ ಬಳಕೆನ ಹೆಚ್ಚು ಮಾಡ್ತಾ ಬನ್ನಿ. ಆಟೋಮೆಟಿಕಲಿ ಅದು ಫ್ಯಾಟಿ ಲಿವರ್ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಈವನ್ ಲಿವರ್ ಸಿರೋಸಿಸ್ ಇರ್ಬೋದು, ಸ್ಲೋಲಿ ರಿಜುನೇಟ್ ಆಗ್ತಾ ಬರುತ್ತೆ. ಇನಿಷಿಯಲಿ ವಾರಕ್ಕೆ ಒಂದು 5 ಡೇಸು ಹಾಕಿ, ಬೆಟರ್ ಆಗ್ತಾ ಆಗ್ತಾ ವೀಕ್ಲಿ 2 ಡೇಸ್ 3 ಡೇಸ್ ಹಾಕಿದ್ರು ಸಾಕು ಈ ಝೀರೋಗೆ.
ಸೊ ಈ ಥರ ನಾವು ಪ್ರತಿಯೊಂದು ಆರ್ಗನ್ಗೂ ಝೀರೋನ ಕೊಟ್ಬಿಟ್ಟು ರಿಜುನೇಷನ್ ಆಗಕ್ಕೆ ಟೈಮ್ ಕೊಡಬೇಕು. ಆ ಟೈಮ್ ಜೊತೆಗೆ ಆ ಸಮಯದಲ್ಲಿ ನಾವು ಆ ಆರ್ಗನ್ ಏನು ಮಾಡೋದಕ್ಕೆ ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ಲ, ಆ ಲೋಡನ್ನು ಕಡಿಮೆ ಮಾಡಬೇಕು. ಇಷ್ಟು ಮಾಡಿ ಅದ್ಭುತವಾದ ಒಂದು ರಿಸಲ್ಟ್ ಬರುತ್ತೆ. ಅದೇ ಥರ ಉಸಿರಾಟದ ತೊಂದರೆ ಇರೋರು ಲಂಗ್ ಜಾಯಿಂಟ್, ಬಲಗೈ ಕಿರುಬೆರಳು ಥರ್ಡ್ ಜಾಯಿಂಟಿಗೆ ಝೀರೋ ಬರೀಬೋದು. Wheezing problem, asthma, bronchitis, okay, ಕಫ, ಎದೆ ಚೆಸ್ಟ್ ಕಂಜೆಷನ್ ಇದ್ದವರು ಇಲ್ಲಿ ಝೀರೋ ಬರಿಬೋದು. ಮತ್ತು ಲಂಗ್ ರಿಫ್ಲೆಕ್ಸ್ಗೆ ಇಲ್ಲಿನೂ ಬರಿಬೋದು. ಲಂಗ್ ರಿಫ್ಲೆಕ್ಸಿಗೆ ಕೊಡಬೇಕಾದ್ರೆ ಮೇಕ್ ಶೂರ್ that ಫ್ರಿಡ್ಜಲ್ಲಿರೋ ಪದಾರ್ಥಗಳನ್ನು ಡೈರೆಕ್ಟಾಗಿ ತೆಗೆದು ಬಳಸಬೇಡಿ. ನಿಮ್ಮ ಊಟದಲ್ಲಿ ಸ್ವಲ್ಪ ಜಿಂಜರ್, ಗಾರ್ಲಿಕ್, ಪೆಪ್ಪರ್ ಈ ಥರದ್ದು ಬಳಸಿ. ವಾರಕ್ಕೊಂದು 2 ಸತಿ ನುಗ್ಗೆ ಬೀಜ ಕೊಡಿ, ಅದು ಲಂಗ್ಸ್ನ ವಾರ್ಮ್ ಮಾಡುತ್ತೆ. ಓಕೆ, ಇಷ್ಟನ್ನ ಬಳಕೆ ಮಾಡ್ತಾ ಬನ್ನಿ, ಝೀರೋ ಕೊಡ್ತಾ ಬನ್ನಿ, ಆ ರೆಸ್ಪೆಕ್ಟಿವ್ ಆರ್ಗನ್ ಇಂಪ್ರೂವ್ ಆಗುತ್ತೆ. ಅದೇ ಥರ ಎಂಡೋಕ್ರೈನ್ ಗ್ಲ್ಯಾಂಡಿಗೂ ಆಗ್ಬೋದು. ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಎಡಗೈ ಉಂಗುರ ಬೆರಳು ಸೆಕೆಂಡ್ ಜಾಯಿಂಟ್, ಇಲ್ಲಿ ನೀವು ಬೇರೆ ಬೇರೆ ನಂಬರ್ಸ್ ಬರುತ್ತೆ, ಬಟ್ ಬೇರೆ ಯಾವುದೇ ನಂಬರ್ ಕೊಡೋದಕ್ಕಿಂತ ಮುಂಚೆ ಫಸ್ಟ್ ಝೀರೋ ಕೊಡಿ. ಇದು ನಂಬರ್ 6 ವರ್ಕ್ ಆಗುತ್ತೆ, ನಂಬರ್ 3 ಸ್ಕೈ ಬ್ಲೂ ವರ್ಕ್ ಆಗುತ್ತೆ. ಓಕೆ, ಬಟ್ ಅದನ್ನು ಕೊಡೋದಕ್ಕಿಂತ ಮುಂಚೆ, ಬೇರೆ ನಂಬರ್ಗಳನ್ನ ಕೊಡೋದಕ್ಕಿಂತ ಮುಂಚೆ ಫಸ್ಟ್ ಆರ್ಗನ್ ರಿಜ್ಯುನೇಟ್ ಆಗಬೇಕು. ಈ ಆಯುರ್ವೇದಾಗ ಹೋದ್ರೆ ಬೇರೆ ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಫಸ್ಟ್ ಅವ್ರು ಏನು ಮಾಡ್ತಾರೆ ಗೊತ್ತಾ? ಪಂಚಕರ್ಮ ಮಾಡ್ತಾರೆ, ಆಮೇಲೆ ಮೆಡಿಸಿನ್ ಕೊಡ್ತಾರೆ. ಅದೇ ಥರ ಸೇಮ್ ಪಂಚಕರ್ಮ ಕೆಲಸನ ನಾವು ಝೀರೋ ಹಾಕಿ ಮಾಡ್ತೀವಿ, ತುಂಬ ಸುಲಭವಾಗಿ ಅಂಡ್ ಮೋಸ್ಟ್ ಎಫೆಕ್ಟಿವ್ ಆಗಿ. ಝೀರೋ ಬರೀರಿ. ಓಕೆ, ಸೊ ಈ ಬೇರೆ ಬೇರೆ ಆರ್ಗನ್ಸ್ಗೆ, ಈವನ್ ಎಸ್ಪೆಷಲಿ ಈವನ್ ಬ್ಲಡ್ಗೂ, ನಿಮ್ಮಲ್ಲಿ ಯಾರಿಗಾದರೂ ಬ್ಲಡ್ ಇನ್ಫೆಕ್ಷನ್ ಆಗಿದೆ ಅಂದರೆ ಎರಡು ತೋರು ಬೆರಳು ಮಧ್ಯದ ಜಾಯಿಂಟಿಗೆ ನೀವು ಇಲ್ಲಿ ಝೀರೋ ಬರೆದಾಗ ಬ್ಲಡ್ ಇನ್ಫೆಕ್ಷನ್ ಆಗಿಬಿಟ್ಟು ಗ್ಯಾಂಗ್ರೀನ್ ಆಗೋದು, ಸ್ಕಿನ್ ಇನ್ಫೆಕ್ಷನ್ಸ್ ಆಗೋದು, ಸ್ಕಿನ್ ರ್ಯಾಷಸ್ಸು, ಸುಮಾರು ತೊಂದರೆಗಳಾಗುತ್ತೆ ಬ್ಲಡ್ ಇನ್ಫೆಕ್ಷನ್ ಆದಾಗ. ನೀವು ಇಲ್ಲಿ ಝೀರೋ ಬರೆದಾಗ you can rejuvenate your blood and refresh ಆಗುತ್ತೆ, ಹೊಸ ಬ್ಲಡ್ ಬರುತ್ತೆ. ಸೊ that infection ಫ್ರೀನ ಕೆಲವೇ ದಿನಗಳಲ್ಲಿ ನೀವು ಅಚೀವ್ ಮಾಡ್ಬೋದು. ಮಾಡ್ತೀರಾ? ಸೊ ಇದೇ ಥರ ಝೀರೋನ ಅದ್ಭುತವಾಗಿ ಮಾನಸಿಕ, ದೈಹಿಕ ಮತ್ತು ಬೌದ್ಧಿಕವಾಗಿ ಇದನ್ನು ಬಳಸ್ಬೋದು. ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ, ಒಳ್ಳೆ ರಿಸಲ್ಟ್ ಇದೆ. ಸೊ ಇದ್ರ ಬಗ್ಗೆ ಏನಾದ್ರು ಕ್ವಶನ್ಸ್ ಇದ್ರೆ you can ask. And ಇದು ದೈಹಿಕ ಮಾನಸಿಕ ಮಾತ್ರ ಅಲ್ಲ, ಈವನ್ ನಿಮ್ಮ ಹೊರ ಪ್ರಪಂಚದಲ್ಲಿ ಬೇರೆಯವ್ರದ್ದು ದೃಷ್ಟಿ ಆಗ್ತಾ ಇದೆ, ನಿಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಆಗ್ತಾ ಇದೆ, ಅವಾಗ ಝೀರೋ ಮಾಡ್ಬೋದು.
ಬೇರೆ ಬೇರೆ ಸುಮಾರು ಸಂದರ್ಭಗಳಲ್ಲಿ ಇದನ್ನು ಬಳಸ್ತೀವಿ. ಓಕೆ, ಎಸ್, ಇದ್ರ ಬಗ್ಗೆ ಏನಾದ್ರು ಕ್ವಶನ್ಸ್ ಇದ್ರೆ ನೀವು ಕೇಳ್ಬೋದು. ಎಸ್, ಶಾರದಾ ಹೈದ್ರಾಬಾದ್, ಏನಾದ್ರು ಕ್ವಶನ್ ಇದೆಮ್ಮ? ಸೊ ಕ್ವಶನ್ ಕೇಳ್ಬೇಕು ಅನ್ಕೊಂಡಿರೋರು ಹ್ಯಾಂಡ್ ರೈಸ್ ಮಾಡ್ಕೊಳ್ಳಿ.
ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ನಾವು ಹೈದ್ರಾಬಾದ್ ಇಂದ. ನಿಮ್ಮ ಫಸ್ಟ್ ನಾನು ಯೂಸ್ ಮಾಡಿದ್ದೆ ಝೀರೋ, ಅಂದ್ರೆ 0 ಒಂದು, ಮತ್ತೆ ಇಲ್ಲಿ ನಿದ್ದೆ ಬರ್ತಾ ಇರಲಿಲ್ಲ. ಸೊ ಅದು ತುಂಬಾ ಹೆಲ್ಪ್ ಆಯ್ತು ಫಸ್ಟ್. ಆಮೇಲೆ ಚಿಕ್ಕ ಚಿಕ್ಕದೆಲ್ಲ ಮಾಡಿದೆ. ಸೊ ಹೈದ್ರಾಬಾದ್ ಅಲ್ಲಿ ಯಾರು ಇಲ್ಲ ಸರ್ ಈ ತರ ಹೇಳಕ್ಕೆ, ಸ್ವಲ್ಪ ಏನೋ ಒಂದು ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ಒಂದು ಹುಡುಗಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದೀನಿ. ಆ ಹುಡುಗಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ದಾರೆ. ಈ ಎದೆ ಲೆಫ್ಟ್ ಇಂದ ಈ ಕಡೆ ಎಲ್ಲ ಬಂದು ಇಲ್ಲೆಲ್ಲ ಕಫ ತುಂಬ್ಕೊಂಡ್ಬಿಟ್ಟಿದೆ. ಅಂದ್ರೆ ಹಾರ್ಟ್ಗೆ ಹೋಗ್ತಾ ಇದೆ ಒಂದ್ ಸ್ವಲ್ಪ, ಆಮೇಲೆ ಬ್ರೈನ್ ಹತ್ರಕ್ ಹೋಗ್ತಾ ಇದಂತೆ. ಅದನ್ನ ಏನಾದ್ರೂ ಮಾಡ್ಬೋದಾ? ಸದ್ಯಕ್ಕೆ ನಾನು ಇದು 0 ಒಂದ್ ಹೇಳಿದೀನಿ, ಇವೆರಡು ಸದ್ಯಕ್ಕೆ ಹೇಳಿದೀನಿ. ಮೊನ್ನೆಲ್ಲ ಮೋಷನ್ಸ್ ಆಗ್ತಾ ಇತ್ತು, ಅದೇ ಅರಿಶಿನ ಇಟ್ಕೊಳಕ್ಕೆ ಅದೆಲ್ಲ ಹೇಳಿದೀನಿ, ಅದೆಲ್ಲ ಕಂಟ್ರೋಲ್ ಆಯ್ತು.
ಸರಿ ಸರಿ, ನೀವು ಕಫ ತುಂಬ್ಕೋತಾ ಇದೆ ಎದೆ ಭಾಗದಲ್ಲಿ ಲೆಫ್ಟ್ ಅಲ್ಲಿ ಅಂದ್ರೆ ನೀವು this is your lung reflex ತೋರಿಸ್ತಾ ಇರೋದು.
ಅದೊಂದು.
ಈ ಭಾಗದಲ್ಲಿ ನಂಬರ್ 5 ಅಂತ ಆರೆಂಜ್ ಅಲ್ಲಿ ಬರೀರಿ.
Okay, number 5 orange. Okay
ಅದು ವಿತ್ ಇನ್ 1 ವೀಕ್ ಅಲ್ಲಿ ಎಲ್ಲಾ ಕಫನ ದೇಹದಿಂದ ಆಚೆ ಹಾಕುತ್ತೆ.
ಓಕೆ, ಇಲ್ಲೆಲ್ಲ ಸೇರ್ಕೊಂಡಿದಂತೆ ಸರ್, ಈ ಕತ್ತಲ್ ಹತ್ರ.
ನಂಬರ್ 5 ಆರೆಂಜ್ ಕೆಲ್ಸನೇ ಅದು, ಮೂಲೆ ಮುಂಕಟ್ಟಿನಲ್ಲಿರೋ ಕಸನ್ ತೆಗೆದು ಆಚೆ ಹಾಕೋದು.
Okay sir, ಇನ್ನೊಂದು ಸರ್ ಬೇರೆದು.
Okay, thank you.
ಏನಿಲ್ಲ, ನಾನು 8 ತಿಂಗಳಾಯ್ತು ಒಬ್ರಿಗೆ ಕೆಲಸ ಇಸ್ಕೊಡ್ಸ್ತೀನಿ ಅಂದ್ಬಿಟ್ಟು ಇಷ್ಟ್ ತನಕ ಬರ್ತಾ ಇಲ್ಲ ನಂಗೆ. ಎಲ್ಲ ಬರೋದಿದೆ, ಬರ್ತಾ ಇಲ್ಲ. ಏನಾದ್ರು ಹೇಳ್ತೀರಾ? ಅಂದ್ರೆ ನಿಮ್ ಕನ್ಸಲ್ಟ್ ಮಾಡಿದ್ರೆ ನಂಬರ್ 2 ಮೊಬೈಲಲ್ಲಿ ಹಾಕೊಳ್ಳಿ ಅಂದ್ರು 2 ವೀಕ್ಸ್.
ಏನ್ ಮಾಡ್ಬೇಕಂದ್ರೆ
ಆಮೇಲೆ ನಾನು ಕೆಲಸ ಮಾಡ್ತಾ ಇದ್ದೆ, ಹೋಯ್ತು IT job. ಇವಾಗ ಬೇರೆ ಏನಾದ್ರೂ ಸಿಗೋದಿದೆ, ಬರ್ತಾ ಇದೆ, ಇನ್ನೂ ಬರ್ತಾನೆ ಇಲ್ಲ. ಅದಕ್ಕೆ ಏನಾದ್ರೂ ಮಾಡ್ಬೋದಾ ಅಂತ.
ಬರ್ತಾ ಇದೆ, ಬರ್ತಾ ಇಲ್ಲ.
ಅಂದ್ರೆ ನನಗೆ ಎಲ್ಲ ಇಂಟರ್ವ್ಯೂ ಸ್ಲಾಟ್ಸ್ ಬರ್ತಾ ಇದೆ, ಬಟ್ ಅದು ಎಲ್ಲೋ ಹಿಂದ್ ಹೋಗ್ತಾ ಇದೆ. ಆ ತರ ಏನ್ ಮಾಡ್ಬೇಕು? ಯಾವ್ದು
Start with number 6 orange.
ಎಲ್ಲಿ ಹಾಕೊಳ್ಳೋದು?
ಮೊಬೈಲ್ ಸ್ಕ್ರೀನ್ ಸೇವಲ್ ಮಾಡ್ಕೊಳ್ಳಿ. ನಿಮ್ಮ ರೂಮಲ್ಲಿ ನಿಮ್ಮ ವರ್ಕಿಂದ ಟೇಬಲ್ ಇರುತ್ತಲ್ಲ, ಅಲ್ಲಿ ಅಂಟಿಸ್ಕೊಳ್ಳಿ. Okay, thank you.
okay Sir, ಇನ್ನೊಂದು.
ಒಂದೇ ಕೇಳಿಮ್ಮ, 2-3 ಬೇರೆಯವರು ಕೇಳಿ. ಓಕೆ, ಎಸ್, ರಾಜೇಶ್ವರಿ ಮಾಳಗಿ. 2000 ಜನ ಕಾಯ್ತಾ ಇರ್ತಾರೆ, ಎಲ್ಲರೂ ಒಂದೊಂದೇ ಕ್ವಶನ್ ಕೇಳೋಣ. ಸೊ ಎಲ್ರಿಗೂ ಅವಕಾಶ ಕೊಡೋಣ. ಎಲ್ರಿಗೂ ಕೊಡಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಮ್ಯಾಕ್ಸಿಮಮ್ ಪೀಪಲ್ ಕೊಡೋಣ. ನಮಸ್ಕಾರ.
ಸರ್ ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ ಸರ್. ನಾ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ ಸರ್. ನಾನು ತುಂಬಾ ಖುಷಿ ಆಯ್ತು ಸರ್ ಇವತ್ತು ನನಗೆ ಅವಕಾಶ ಸಿಕ್ಕಿದ್ದಕ್ಕೆ.
ನಮಸ್ಕಾರ, ಹೇಳಿ.
ಸರ್, ಇಲ್ಲಿ ಏನಂತಂದ್ರೆ ನಮ್ಮ ಮನೆಯವರಿಗೆ ಎಡಿಮಾ ತರ ಆಗಿ ಸರ್, ಎರಡು ಕಾಲು ಬಾವು ಬಂದಿದ್ದಾವ ಸರ್, ಪಾದ ಎಲ್ಲ ಉಬ್ಬಿದೆ ಸರ್ ಅವರಿಗೆ.
ಓಕೆ.
ಸರ್, ಆಮೇಲೆ ಅವರಿಗೆ ಪ್ರೊಸ್ಟೇಟ್ ಕ್ಯಾನ್ಸರ್ ಆಗಿದೆ ಸರ್ ಅವರಿಗೆ. ಆಮೇಲೆ ಆನ್ಲೈನ್ ಕನ್ಸಲ್ಟೇಷನ್ ಕೂಡ ತಗೊಂಡಿದ್ವಿ ಸರ್ ನಾವು.
ಸರಿ, ಫಸ್ಟ್ ಎಡಿಮಾ ಆಗಿದೆ ಅಂದ್ರೆ ವಾಟರ್ ಮೆಟಬಲಿಸಮ್ ಲೋ ಇದೆ ಅಲ್ವಾ? So start with 0 on black, kidney reflex 0 ಹಾಕಿ.
ಹಾ. Black. Okay sir.
ಮತ್ತೆ ಅವರು ಬೆಡ್ರೂಮ್ ಅಲ್ಲಿ weekly once number 2 dark blue ಮಾಡಿ.
ಡಾರ್ಕ್ ಬ್ಲೂ ಅಲ್ಲಿ ಸರ್, ಪೇಪರ್ ಅಲ್ಲಿ ಬರ್ದು ಹಾಕೋದು ಸರ್? ಪೇಪರ್.
ಬರ್ದಾಕಿ ವಾರಕ್ಕೆ ಒಂದ್ ದಿವ್ಸ.
ವಾರಕ್ಕೆ ಒಂದ್ ದಿವಸ ಸರ್. ಹಾ ಸರ್, ಅದು ಸರ್ ಕೀಮೋ ಎಲ್ಲ ತಗೊಂಡಿದಾರಲ್ಲ ಸರ್, ಅದಕ್ಕಾಗಿ ಅದು ಕಾಲು ಎರಡು ಬಾವು ಬರ್ತಾ ಇದಾವ ಸರ್ ಫುಲ್ ಅವರಿಗೆ.
ಸರಿನಾ? ಅದೇ ನೀವು ಇವನ್ ಫಿಸಿಕಲಿ ಮಾಡ್ಬೇಕಂದ್ರೆ ಇವೆರಡು ಲೆಗ್ ಅಲ್ವಾ, ರೈಟ್ ಲೆಗ್ Left leg, ಇಲ್ಲೇ ನಂಬರ್ 2 ಡಾರ್ಕ್ ಬ್ಲೂ ಬರಿಬೋದು.
ಹಾ sir. Dark blue sir, okay.
Weekly once or twice ಬರೀತಾ ಬನ್ನಿ, ಅದು ಬಾವು ಕಡಿಮೆ ಆಗುತ್ತೆ. ಬಟ್ ಫೈನಲ್ ಆಗಿ ರಿಸಲ್ಟ್ ಯಾವಾಗ ಬರುತ್ತೆ ಅಂದ್ರೆ ಕಿಡ್ನಿ ಮೆರಿಡಿಯನ್ ರೆಜುನೇಟ್ ಆದಾಗ.
ಹಾ sir, okay sir.
Thank you.
Okay sir, thank you, thank you sir.
So ಒಂದು ಇಮಿಡಿಯೇಟ್ ರಿಲೀಫ್ಗೂ ಒಂದು ನಂಬರ್ ಕೊಡ್ಬೋದು. ಎರಡನೇದು ವಾಟರ್ ಮೆಟಬಲಿಸಮ್, ವಾಟರ್ ಬೇಗ ಆಚೆ ಹೋಗ್ಬೇಕು, number 2 dark blue. Next water metabolise ಮಾಡೋದು ಕಿಡ್ನಿ, ಅದಕ್ಕೆ 0. 0 is long term, ನೀವು 1-1.5 ತಿಂಗಳು ಹಂಗೆ ಆಗ್ಬೋದು. ಈ 2ನ ಯಾವಾಗ ಆಗ್ಬೋದು ಅಂದ್ರೆ ಯಾವಾಗ ಕಾಲು ಊತ ಬರುತ್ತೆ ಅವಾಗ ಮಾತ್ರ ಹಾಕಿ, ಬೇರೆ ಟೈಮಲ್ಲಿ ಅವಶ್ಯಕತೆ ಇರಲ್ಲ. Okay, thank you. Yes Gurumurthy.
Sir ನಮಸ್ಕಾರ.
ನಮಸ್ಕಾರ.
ಸರ್, TM student ಹೊಸಬ.
ನಮಸ್ಕಾರ, ಹೇಳಿ.
ಸರ್, ನಾನು ಕೂಡ BE sir, electronics, M Tech.
Electronics, yes. ಎಲ್ಲಿಂದ ಮಾತಾಡ್ತಿರೋದು?
Sir, Mysuru.
ಮೈಸೂರಿಂದ. ಹೇಳಿ ಸರ್, ತಮ್ಮ ಕ್ವಶನ್ ಏನಿದೆ?
ಸರ್, ನಾನು PhD ಇನ್ ಆಕ್ಯುಪೈ ಇದರಲ್ಲಿ ನೀವು ಮಾಡಿದ್ರಲ್ಲ ಸರ್, ಅದನ್ನು ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ.
ಮಾಡೋಣ.
ಅದಕ್ಕೆ ನಿಮ್ಮ ಗೈಡೆನ್ಸ್ ಬೇಕಿದೆ.
ಗೈಡೆನ್ಸ್ ಮಾಡೋಷ್ಟು ಟೈಮು ಇಲ್ಲ, ಅಷ್ಟು ಎನರ್ಜಿ ಇಲ್ಲ. ತುಂಬಾ guide is not easy, I have to evaluate everything. But ನಾನು ಮಾಡಿರೋ ವರ್ಕನ್ನು ಹೇಳ್ಕೊಡ್ತೀನಿ.
ಸರಿ sir.
That I can do.
ಹಾಂ ಸರ್, ತಮ್ಮನ್ನು ಕಾಣ್ತೀನಿ ಅಲ್ಲಿ ಕ್ಲಿನಿಕಲ್ಲಿ ನಿಮ್ಮ ಅವೈಲಬಿಲಿಟಿ ಸೇರಿಕೊಂಡು.
Sure, ಡೆಫಿನೆಟ್ಲಿ.
ನಾನು ತುಂಬ ಥ್ರೋಟ್ ಇನ್ಫೆಕ್ಷನ್ಸು ಆಗ್ತಾ ಇರೋನೇ ಇರುತ್ತೆ ಸರ್, ಜ್ವರ ಮತ್ತು ಇದು ಬರ್ತಾನೆ ಇರುತ್ತೆ.
ಓಕೆ.
ಅದಕ್ಕೆ ಯೂಸ್ ಮಾಡ್ತೀನಿ ಸರ್.
ಥ್ರೋಟನ್ನ ಕಂಟ್ರೋಲ್ ಮಾಡೋ ಮೆರಿಡಿಯನ್ ಬಂದ್ಬಿಟ್ಟು ಒಂದು ಸ್ಟಮಕ್ಕು, ಇನ್ನೊಂದು ಕಿಡ್ನಿ.
ನೀವು ಥ್ರೋಟಿಗೆ 0 ಹಾಕೋದ್ರ ಜೊತೆಗೆ ಅದ್ರ ಕಾಂಬಿನೇಷನ್ ಆಗಿ ಒಂದ್ ದಿವಸ ಸ್ಟಮಕ್ಗೆ 0 ಹಾಕಿ, ಇನ್ನೊಂದ್ ದಿವಸ ಕಿಡ್ನಿಗೆ 0 ಹಾಕಿ. ಅದನ್ನ ಮಾಡಿ ವೀಕ್ಲಿ 2 ಟೈಮ್ಸು ಗಾಲ್ ಬ್ಲಾಡರ್ ಜಾಯಿಂಟಿಗೆ ನೀವು ನಂಬರ್ 3 ಸ್ಕೈ ಬ್ಲೂ ಬರೀಬೇಕು. ಎಡಗೈ ತೋರು ಬೆರಳು ಫಸ್ಟ್ ಜಾಯಿಂಟಿಗೆ number 3 sky blue.
Number 3 sky blue.
ಹಾ, ಇದೇನಾಗತ್ತೆ ಅಂದ್ರೆ ನಿಮ್ ಥ್ರೋಟ್ ರಿಫ್ಲೆಕ್ಸಿಗೆ ಹಾಕಿದಾಗ ಸರ್ಕ್ಯುಲೇಷನ್ ಇಂಪ್ರೂವ್ ಆಗ್ಬಿಟ್ಟು ಅಲ್ಲಿರೋ ಇನ್ಫೆಕ್ಷನ್ ಕ್ಲಿಯರ್ ಆಗೋದಕ್ಕೆ ಮತ್ತೆ ಇನ್ಫೆಕ್ಷನ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ.
Okay sir, thank you.
ಒಳ್ಳೇದಾಗಲಿ, thank you.
ಆಮೇಲೆ ಕರುಳು ಅವಾಗ ಅವಾಗ ನೋವು ಬರ್ತಿರುತ್ತೆ ಸರ್, ಅದು ದೊಡ್ಡದ ಕರಳ ಅಥವಾ ಚಿಕ್ಕ ಕರಳ ಅಂತ ಗೊತ್ತಾಗಲ್ಲ.
ವೆರಿ ಸಿಂಪಲ್, LI4 press ಮಾಡಿ, ಅದಾಗಲ್ಲ. This the point.
Okay sir.
ಮತ್ತೆ ಸ್ವಲ್ಪ ಅಂಬ್ಲಿ ತಗೊಳ್ಳಿ ಬೆಳಿಗ್ಗೆ ಒಂದು ವಾರಕ್ಕೆ 3-4 ಸತಿ. ಅದು ಹೆಲ್ತಿ ಬ್ಯಾಕ್ಟೀರಿಯಾಸ್ ಇಂಪ್ರೂವ್ ಮಾಡೋದ್ರಿಂದ ಅದು ಸೆಲ್ಫ್ ಹೀಲ್ ಆಗ್ತಾ ಬರುತ್ತೆ.
ಓಕೆ, ಸರಿ ಸರ್.
Thank you, ಒಳ್ಳೇದು.
ತಮ್ಮ ಬುಕ್ ನೋಡ್ತಾ ಇದ್ದೀನಿ, ಕಲರ್ಸ್ ನ್ಯೂಮರಾಲಜಿ ತೊಗೊಂಡಿದ್ದೀನಿ, ಕಲರ್ಸ್ ಚಿಕಿತ್ಸೆನೂ ತೊಗೊಂಡಿದ್ದೀನಿ, ನಂಬರ್ 2 ಆವೃತ್ತಿ.
ಹಾ, Colortherapy ಬುಕ್ ಆಲ್ಮೋಸ್ಟ್ ಕೊಟ್ಟಿದ್ದೀವಿ. Colortherapy ಇಂಗ್ಲೀಷಲ್ಲಿ ಆಪ್ಟ್ ಯಾರಾಗ ಮಾಡಿದ್ರೆ ಅವರಿಗೆ ಸೋಮವಾರದಿಂದ ಡೆಲಿವರಿ ಸ್ಟಾರ್ಟ್ ಆಗುತ್ತೆ. ಸರಿನಾ? Thanks for waiting. ಒಂದು 250-300 ಜನ ಮಾತ್ರ ನೀವು ಇಂಗ್ಲೀಷ್ ಆಪ್ಟ್ ಮಾಡಿದ್ರಿ, ಉಳಿದವರೆಲ್ಲ ಕನ್ನಡ ಆಪ್ಟ್ ಮಾಡಿದ್ರಿ. ಹೆಚ್ಚು ಕಡಿಮೆ 4,500 ಜನಕ್ಕೆ ಕನ್ನಡ ಬುಕ್ ಡೆಲಿವರಿ ಆಗಿದೆ. ಇಂಗ್ಲೀಷ್ ಯಾರೆಲ್ಲ ಆಪ್ಟ್ ಮಾಡಿದ್ರೆ ಅವ್ರಿಗೆ ಮೋಸ್ಟ್ ಪ್ರಾಬಲಿ ಶನಿವಾರ ಇಲ್ಲ ಸೋಮವಾರದಿಂದ ಡೆಲಿವರಿ ಸ್ಟಾರ್ಟ್ ಆಗುತ್ತೆ. ವೇಟ್ ಮಾಡಿ. Okay, thank you. So colour numerology book ಬರೋದೇ ನೆಕ್ಸ್ಟ್ ಮಂಗಳವಾರ ಬುಧವಾರಕ್ಕೆ ಬರುತ್ತೆ.
Thank you sir.
ಸೊ ನೆಕ್ಸ್ಟ್ ವೀಕಿಗೆ ಡೆಲಿವರಿ ಮಾಡಿಕೊಡ್ತೀನಿ. Okay, thank you.
Thank you sir.
Thank you. ನಾವು ಕ್ಲಿನಿಕಲ್ಲಿ ಯಾರಿಗೆಲ್ಲ ಕೊಟ್ಟಿದ್ದೀವಿ, ಅವರಿಗೆಲ್ಲ ಯಾವ ಥರ ರಿಸಲ್ಟ್ ಬಂದಿದೆ, ಸೊ ಅದೆಲ್ಲದನ್ನ ನಾವು ಕೇಸ್ ಸ್ಟಡಿ ಥರ ಕೊಡ್ತಾ ಇದೀವಿ, ಸೊ that ನಿಮಗೂ ಅನುಕೂಲ ಆಗುತ್ತೆ ಅಂತ. Thank you. Yes, Jayanti M Jain.
Sir ನಮಸ್ತೆ.
ನಮಸ್ಕಾರಮ್ಮ.
ಸರ್, ನಂದು ಫಸ್ಟ್ ಒಂದು ಫೀಡ್ಬ್ಯಾಕ್ ಏನಂದ್ರೆ, ಅಮ್ಮಂಗೆ ಕಾಲ್ ಪೆಟ್ಟಾಯ್ತು ಅಂತ ಆಕ್ಚುಲಿ ನಾನು ನಮ್ಮ ತವ್ರ ಮನೆಗೆ ಬಂದಿದ್ರು. ನೀವ್ ಹೇಳಿದ್ ಒಂದು ST36 point ಹೇಳಿದ್ರಿ. ಸಮನ ಮೇಡಮ್ ಬಂದು ಕಲರ್ ಹೇಳಿದ್ರು. ಇವತ್ತಿಗೆ ಆಲ್ರೆಡಿ ಅವ್ರು ಅವರಾಗೆ ವಾಕ್ ಮಾಡ್ತಿದ್ದಾರೆ, ಯಾವ್ದು ಏನು ಪ್ರಾಬ್ಲಮ್ ಇಲ್ಲ ಸರ್. ವಿತಿನ್ 25 days ಆಗಿರ್ಬೋದು ಅಷ್ಟೇ.
ಒಳ್ಳೇದು, ಸೂಪರ್. ಸೊ ಸ್ಟಮಕ್ 36.
ನಿದ್ದೆ ಬರಲ್ಲ ಅಂತಿದ್ರು.
ಹಾ, ಬ್ಲ್ಯಾಕ್ ಹಾಕಿದ್ರ?
ಬ್ಲ್ಯಾಕ್ ಹಾಕೊಂಡ್ವಿ ಸರ್, ರಾತ್ರಿನೂ ಹಾಕಿದ್ದೆ, ಡೈಲಿ ಹಾಕ್ತೀನಿ. ಅಪ್ಪಾಜಿಗೂ ನೀವು ಹೇಳಿದ್ರಿ, ಅವರು ಸ್ವಲ್ಪ ಪರವಾಗಿಲ್ಲ, ಡಿಸ್ಕ್ ಸ್ವಲ್ಪ ಬಲ್ಜ್ ಆಗಿತ್ತು ಅಂದಿದ್ರು. ಅವರು ಕ್ಯೂರ್ ಆಗ್ತಾ ಇದಾರೆ, ಅದೊಂದ್ ನಮ್ಗೆ ಫುಲ್ ಖುಷಿ. ರಾತ್ರಿ 0 ಹಾಕೊಂಡ್ ಮಲ್ಕೊಂಡಿದ್ವಿ, ಬೆಳಗ್ಗೆ 7:30 ಆದ್ರೂನು ಇನ್ನೂ ಕಣ್ ಬಿಡಕ್ ಆಗ್ತಿಲ್ಲ ಅಂತಿದ್ರು ಅಮ್ಮ.
ರೆಸ್ಟ್ ಮಾಡ್ಬಿಡಿ, ಬಾಡಿನ ಒಂದು ವಾರ ಫುಲ್ ನಿದ್ದೆ ಮಾಡಿ ಎದ್ದೇಳಿ, ಎನರ್ಜಿ ಬರುತ್ತೆ.
ಹಾ ಸರ್. ಇಲ್ಲ, ಅದ್ ಹೇಳಿದ್ರು ಸರ್, ತುಂಬಾ ಖುಷಿ ಆಯ್ತು.
Thank you.
ಅದೊಂದು ಸರ್. ಇನ್ನೊಂದಂದ್ರೆ ನನ್ ಮಗನಿಗೆ ಸ್ವಲ್ಪ ಹಠ. ನೀವು ನಿಮ್ದೊಂದ್ ವಿಡಿಯೋ ನೋಡ್ದೆ, ವೆಲ್ಲೋ ಇನ್ 5 ನ ರಿಂಗ್ ಫಿಂಗರಿಗೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು.
Yellow in 5 ಮಾಡಿದ್ರೆ ಆಟ ಜಾಸ್ತಿ ಆಗುತ್ತೆ, ಆರೆಂಜ್ ಇನ್ 5.
ಇಲ್ಲಿ ರಿಂಗ್ ಫಿಂಗರಿಗೆ ಹ್ಯಾಂಗ್ ಬ್ರೈನಿಗೆ ಹಾಕಕ್ ಹೇಳಿದ್ರಲ್ಲ ಸರ್, ಒಂದು ಮಾತ್ ಕೇಳ್ತಾರೆ ಅಂತ ಹೇಳಿ.
ನಂಬರ್ 5 Not number 5 yellow.
Okay sir, number 5 orange.
Number 5, number 5 yellow ಮಾಡಿದ್ರೆ ಇನ್ನೂ <laughs> ಮೊಂಡಿತನಕ್ಕೆ ಬೀಳ್ತಾರೆ, ಹಠ ಜಾಸ್ತಿ ಆಗುತ್ತೆ.
ಆಟ ಜಾಸ್ತಿ ಆಗುತ್ತೆ. ಓಕೆ,
ಅದಕ್ಕಿಂತ ಬೆಸ್ಟ್ ಅಂದ್ರೆ ನಂಬರ್ 1 ಪರ್ಪಲ್ ಕೊಡಿ.
ಈಗ ಮಕ್ಳು ಸಿಕ್ಕಿದ್ದನ್ನೆಲ್ಲ ಓಕೆ, ಸೇಮ್ ಜಾಯಿಂಟ್ ಇದೆ ಸರ್.
ಇಲ್ಲ, ಜಾಯಿಂಟಿ ಬೇಡ, ಸ್ಕೂಲ್ ಬ್ಯಾಗ್ ಅಲ್ಲಿ ಇಡಿಲ್ಲ, ಅವ್ನ ರೂಮಲ್ಲಿ ಹತ್ತಿ.
ಓಕೆ ಸರ್, ಅವ್ನ್ದು ಇನ್ನೊಂದು ಪ್ರಾಬ್ಲಮ್ ಅಂದ್ರೆ ಸರ್,
ಆಲ್ಮೋಸ್ಟ್ ನೀವು ಎಮೋಷ್ನಲಿ ಮತ್ತೆ ಇಂಟೆಲೆಕ್ಚುಲಿ, ಜಾಬ್ ರಿಲೇಟೆಡ್, ಕೆಲ್ಸದ ರಿಲೇಟೆಡ್ ಅಂಥದನ್ನೆಲ್ಲ ನೀವು ಗೋಡೆ ಮೇಲೆ ಮತ್ತೆ ಬ್ಯಾಗ್ ಅಲ್ಲಿ ನಿಮ್ಮ ವರ್ಕಿಂಗ್ ಪ್ಲೇಸ್ ಅಲ್ಲೇ ಅಂಟಿಸ್ಕೊಳ್ಳಿ. ದೈಹಿಕವಾಗಿ ಆಲ್ಮೋಸ್ಟ್ ಕೈಯಲ್ಲಿ ಬರ್ಕೊಳ್ಳಿ. ಓಕೆ, ಇವನ್ ಗೋಡೆ ಮೇಲೆ ಅಂಟಿಸಿದ್ದು ಬಾಡಿ ಮೇಲೆ ಎಫೆಕ್ಟ್ ಆಗುತ್ತೆ, ನೋ ಡೌಟ್.
ಓಕೆ ಸರ್,
ಓಕೆ, ಬಟ್ ಎರಡು ಮಾಡ್ಬೋದು. ಓಕೆ,
ಅದು ಸರ್ ಫ್ಯಾಮಿಲಿ ಮನೇಲಿ ಎಲ್ಲರಿಗೂ ಎಫೆಕ್ಟ್ ಆಗುತ್ತಾ ಅಥವಾ ಪರ್ಟಿಕ್ಯುಲರ್ ಒಂದು ಪರ್ಸನ್ಗೆ ಅಂತ ಹೇಳಿ ಎಫೆಕ್ಟ್ ಆಗುತ್ತೆ?
It depends, ಅವ್ರ ರೂಮಲ್ಲಿ ಹಾಕಿದ್ರ ಹಾಲಲ್ಲಿ ಹಾಕಿದ್ರ ಅಂತೇಳಿ. Okay, thank you.
ಇನ್ನೊಂದಂದ್ರೆ ಸರ್, ನನಗೆ ಮೇಯ್ನ್ ಆಗಿ ಈಗ ಒಂದ್ ಕೆಲ್ಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀನಿ. ಇದನ್ನ ಇವಾಗ ಇಲ್ಲೇನೋ ಒಂದ್ ಕೆಲ್ಸ ಈಗ ಟೈಲರಿಂಗ್ ಮಾಡ್ಬೇಕು ಅಂತ ತುಂಬಾ ಇದೆ ಸರ್, ಅರ್ಧ ಮಾಡ್ತೀನಿ ಮತ್ತೆ ಅರ್ಧಕ್ ಬಿಟ್ಟು ಹೋಗ್ತೀನಿ. ಇನ್ನೊಂದೇನೋ ಕೆಲ್ಸ ಯಾವ್ದನ್ನು ಕಂಟಿನ್ಯೂ ಮಾಡಕ್ಕೆ ಆಗಲ್ಲ, ತಲೆ ಫುಲ್ ಕಂಟಿನ್ಯೂಸ್ ಆಗಿ ಓ ಇದಾಯ್ತು ಇನ್ನೊಂದು ಅದನ್ನ ಮಾಡೋಣ ಅಂತ ಅಲ್ಲೇ ಬಿಟ್ಟಿರ್ತೀನಿ, ಇನ್ನೊಂದ್ ಕೆಲ್ಸ ಶುರು ಮಾಡ್ಕೊಂತೀನಿ. ಎಷ್ಟು ಟ್ರೈ ಮಾಡಿದ್ರು ಆಗ್ತಾನೆ ಇಲ್ಲ ಸರ್ ನನಗೆ.
ಓಕೆ, ಹೇಳ್ತೀನಿ ಮೇಡಮ್, thank you. So ನೀವು ನಾರ್ಮಲಿ ಯಾವುದೇ ಕೆಲಸನ ಮುಂದುವರ್ಸ್ಕೊಳಕ್ ಆಗ್ತಾ ಇಲ್ಲ, ಅರ್ಧಕ್ಕೆ ಅರ್ಧಕ್ಕೆ ಬಿಡ್ತೀರ ಅಂದ್ರೆ ಬೆಸ್ಟ್ ನಂಬರ್ ಬಂದ್ಬಿಟ್ಟು ನಂಬರ್ 7 ರೆಡ್. ಜಸ್ಟ್ ನೀವು ಕೆಲಸ ಮಾಡೋ ಪ್ಲೇಸಲ್ಲಿ ಹಚ್ಕೊಳ್ಳಿ, ಡೆಫಿನೆಟ್ ಆಗಿ ಗುರಿ ತಲುಪ್ತೀರಾ.
Okay sir.
ಆ ಕೆಲಸನ ಬಿಡದೆ ಮುಗ್ಸೋ ತನಕ ಬಿಡಲ್ಲ. Okay, thank you. So again ಈ ನಂಬರ್ಸು ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೇನು ಸ್ವಲ್ಪ ಚೇಂಜ್ ಆಗುತ್ತೆ. ಜನರಿಕ್ ಆಗೂ ಕೊಡ್ಬೋದು, ಬಟ್ ಡೇಟ್ ಆಫ್ ಬರ್ತ್ ಮೇಲೆ ಸ್ವಲ್ಪ ಚೇಂಜಸ್ ಇರುತ್ತೆ, ಅದನ್ನ ನಾನು ಹೇಳ್ತೀನಿ. Yes, Geetha BN.
Sir ನಮಸ್ತೆ ಸರ್, ತುಂಬಾ thanks ತಗೊಂಡಿದ್ದಕ್ಕೆ ಸರ್.
Thank you.
ನನ್ಗೆ ಚಿಕ್ಕ ವಯಸ್ಸು ಅಂದ್ರೆ 40 ವರ್ಷ ಆದ್ಮೇಲೆ ಏನಾಯ್ತು ನಂಗೆ ಅಂದ್ರೆ ಕಾಲೊಂದು ತುಂಬಾ ಪ್ರಾಬ್ಲಮ್, ಬರೀ ಕಾಲ್ದೇ ಪ್ರಾಬ್ಲಮ್ ಬರುತ್ತೆ ಸರ್, ಯಾಕೆ ಅಂತ ಗೊತ್ತಿಲ್ಲ. ಕಾಲು ಇದು ಕ್ಯಾಲ್ಕೇನಿಯಸ್ ಸ್ಪರ್ ಅಂತ ಬಂದು ಹಿಂಡಿ ಸಿಕ್ಕಾಪಟ್ಟೆ ನೋವು ಬಂದು ನಡಿಯಕ್ಕಾಗ್ಲಿಲ್ಲ. ಆಮೇಲೆ ಅದು ಸರಿ ಹೋಯ್ತು ಅನ್ಬೇಕಾದ್ರೆ ಫ್ಲಾಟ್ ಫುಟ್ ಆಗಿದೆ ಕಾಲು ಎರಡೂನು. ಈಗ ಅದಾಯ್ತು, ಸರಿ ಮಾಡ್ಕೊಳ್ಳೋಣ ಅಂತ ಸ್ಲಿಪ್ಪರ್ ಎಲ್ಲ ತಗೊಂಡ್ ಹಾಕೊಂತಾ ಇದ್ದೀನಿ. ಈಗ ಮಂಡಿ ನೋವು ಶುರು ಆಯ್ತು, ಇಲ್ಲಿ ಎಡಗಡೆ ಮಂಡಿ ನೋವು ಶುರು ಆಯ್ತು ಸರ್. ಈಗ ಅದಕ್ಕೂ ಎಲ್ಲ ಕಲರ್ ಎಲ್ಲ ಹಚ್ತೀನಿ, ಆದ್ರೂ ಮಂಡಿ ನೋವು ಸ್ವಲ್ಪ ಇದ್ದೇ ಇದೆ. ಮತ್ತೆ ಹಿಂಬಡಿ ಬಲಗಾಲ್ ಹಿಂಬಡಿ ಒಂಥರ ಹಿಡ್ಕೊಂಡಂಗ ಆಗುತ್ತೆ, ನಡಿಯಕ್ಕೆ ಆಗಲ್ಲ, ಕಾಲ್ ಹಿಂಗ್ ಎತ್ತರೆ ಅಲ್ಲೇ ಹಿಡ್ಕೊಂಡ್ಬಿಡುತ್ತೆ ಸರ್, ಹಂಗಾಗುತ್ತೆ ಸರ್.
ಸರಿ, ನಿಮ್ ರೂಮಲ್ಲಿ ಒಂದು ವಾರದ ಮಟ್ಟಿಗೆ ನಂಬರ್ 7 ಆರೆಂಜ್ ಹಾಕೊಳ್ಳಿ.
Orange number 7.
Number 7 orange ಒಂದು ವಾರ, ಸರಿನಾ?
ಗೋಡೆ ಗಂಟಿಸ್ಬೇಕಾ ಸರ್?
ಗೋಡೆಗಣಿಸಿ ಸಾಕು, ಒಂದು ಪೇಪರಲ್ಲಿ ಬರೆದು ಗೋಡೆಗಣಿಸಿ.
Okay sir.
Thank you.
ಮಾಡ್ತೀನಿ. Thank you sir, thank you very much.
So I hope follow up ಮಾಡ್ತಾ ಇದ್ರೆ ಅನ್ಕೊಂಡಿದ್ದೀನಿ. So we will share some of the colortherapy PPTs ಅನ್ನೋದನ್ನ ಗ್ರೂಪಲ್ಲಿ ಶೇರ್ ಮಾಡ್ತೀವಿ. ಆಯುರ್ವೇದಿಕ್ Accupressure ಜಾಯಿಂಟ್ಸ್ ಇದು, ಜಸ್ಟ್ ಅದನ್ನ ನೋಡಿ ನಾಳೆ ಕ್ಲಾಸ್ ಅಟೆಂಡ್ ಆಗಿ will discuss further more. So thank you very much. So this is the first number, number 0. So tomorrow will discuss the new one more number. Thank you. Good night.